ತಗೊಂಡ್ರಾ? ಎಷ್ಟು ಎಷ್ಟಕ್ಕೆ ತಗೊಂಡ್ರಿ? ಐದು ಸಾವಿರ. ಪರವಾಗಿಲ್ಲ ಬಿಡ್ರಿ, ಚೆನ್ನಾಗೈತಿ ಯಜಮಾನ್ರೆ. ಹತ್ತು ಸಾವಿರಕ್ಕೆ ಕೊಡೋದೆಲ್ಲ ಒಳ್ಳೆ ಸಿಕ್ಕೈತೆ ನಿಮಗೆ. ಮತ್ತೆ ಕೊಡೋದೈತಾ ಇದು? ಬಂಧುಗಳೇ ಎಲ್ರಿಗೂ ನಮಸ್ತೆ ಅಂದ ಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. Ranebennur ಆಕಳು ಮಾರುಕಟ್ಟೆ ಲೈವ್ ಅಪ್ಡೇಟ್ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿ ಭಾನುವಾರ ಮುಂಜಾನೆ ನಡೀತಾ ಇರ್ತಕ್ಕಂಥ ಮಾರ್ಕೆಟು ಐದೂವರೆಗೆ ಆರಂಭ ಆಗ್ತದೆ. ಹಸುಗಳ ಮೇಲೆ ನಿರ್ಧಾರವಾಗಿ ಮಧ್ಯಾಹ್ನ ಒಂದು ಕನಿಷ್ಠ ಅಂದ್ರೆ ಹನ್ನೆರಡೂವರೆ ಒಂದು ಗಂಟೆ ತನಕ ನಡೆಯುತ್ತೆ ಅಂತ ಹೇಳ್ತಾರೆ. ಬಟ್ ಹಸುಗಳು ಇದ್ದರೆ ಮಾತ್ರ, ಇಲ್ಲ ಅಂತ ಹೇಳಿದ್ರೆ ಆದಷ್ಟು ಬೇಗ ಮುಕ್ತಾಯ ಆಗುತ್ತೆ ಈ ಮಾರ್ಕೆಟ್. ಹೇಗಿದೆ ಇವತ್ತಿನ ಮಾಹಿತಿ ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ, ಬನ್ನಿ ತಡ ಮಾಡೋದು ಬೇಡ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ. ಸೌಕರ್ಯ ಹೆಣ್ಗರುಗಳ ಇವು?
ಹಾಂ, ಎಣ್ಗೂರಪ್ಪ.
ಓಹೋ ಸೂಪರ್. ಎಚ್ ಎಫ್
ಎಚ್ ಎಫ್ ಎಚ್ ಎಫ್ ಕರ.
ಎರಡು ಹೆಣ್ಗರ ಇದ್ದಾವೆ ಎಚ್ ಎಫ್. ಎಷ್ಟು ಒಂದು ವರ್ಷದ ಏನು ಇದು?
ಇದು ಒಂದೂವರೆ ವರ್ಷ.
ಒಂದೂವರೆ ವರ್ಷದ್ದು. ಆ ಕಡೆದು
ಅದಿನ್ನೂ ವರ್ಷದ್ದು.
ಒಂದು ವರ್ಷದ್ದು. ಏನು ಹೇಳ್ತೀರಿ ರೇಟ್? ದೊಡ್ಡದು ಏನು ಹೇಳ್ತಾ ಇದ್ದೀರಿ, ಚಿಕ್ಕದೇನು ಹೇಳ್ತಾ ಇದ್ದೀರಿ?
ಇದಕ್ಕೆ ಇಪ್ಪತ್ತೈದು ಹೇಳ್ತೇವೆ, ಅದಕ್ಕೆ ಹದಿನೈದು ಹೇಳ್ತೇವೆ.
ಹಾಂ, ಇದಕ್ಕೆ ಹದಿನೈದು ಹೇಳ್ತೀರಿ. ಹ್ಞೂ ಹ್ಞೂ ಫೈನಲ್ ಆಗಿ ಬಂದರೆ, ಕಡೆ ವ್ಯಾಪಾರ ಬಂದರೆ?
ಹದಿಮೂರು ಸಾವಿರ ರೂಪಾಯಿ ಅಂದ್ರೆ ಬಿಡ್ತೇವೆ.
ಓಕೆ, ಹದಿಮೂರು. ಅದು
ಇದು ಇಪ್ಪತ್ತ ಎರಡು.
ಇಪ್ಪತ್ತೆರಡು ಬಂದರೆ ಬಿಡ್ತೀರಿ. ಬಿಡಿ ಬಿಡಿ ಆಗ್ತದೆ ಸ್ನೇಹಿತರೆ. ಎರಡು ಸೇರಿಸಿದ್ರೆ ಒಂದು ಮೂವತ್ತರ ಆಸುಪಾಸು ಕೊಡ್ಬೋದೇನೋ, ಕೇಳಿ ನೋಡೋಣ. ಸರ್ ಫೋನ್ ನಂಬರ್ ಕೊಡಿ ಸರ್, ಯಾರು ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ ಹಸುಗಳು ಬೇಕಂದರೆ. ಅವ್ರದ್ದು number nine five nine one five one seven zero five one. Okay, thank you ಅಣ್ಣ, thank you so much. Jersey ಹೆಣ್ಗರು. ಏ ಸಾವ್ಕಾರ, ಹೆಣ್ಗರು ಏನು ರೇಟ್ ಹೇಳಿದೆ?
ಯಪ್ಪ, ಹತ್ತು ಸಾವಿರ ಅಣ್ಣ.
ಹತ್ತು ಸಾವಿರ ಹೇಳಿದಿ. ಒಂದು ವರ್ಷದೊಳಗೆ ತಿನ್ನು, ಎಂಟು ತಿಂಗಳದಲ್ಲ, ಹತ್ತು ಸಾವಿರ ಹೇಳಿದೆ.
ಹಾಂ, ಎಂಟು ತಿಂಗಳದ್ದು.
ಫೈನಲ್ ಏನಾಗ್ಬೋದು?
ಒಂದು ಎಂಟು ಮಟ ಬಂದ್ರೆ ಕೊಡೋದು.
ಹೌದಾ? ನಂಬರ್ ಹೇಳ್ರಿ ಸರ್, ಹಂಗೆ ಬೇಕಾದ್ರೆ ಹೇಳ್ತೀವಿ. ಮತ್ತೆ ಯೂಟ್ಯೂಬ್ ಚಾನಲಿಗೆ ನಂಬರ್ ಹೇಳ್ಬಿಡಿ ಹಂಗೆ.
ಡಬಲ್ ಒಂಬತ್ತು ಡಬಲ್ ಜೀರೋ ಎಪ್ಪತ್ತೈದು ಅರವತ್ತು ಮೂವತ್ತೈದು.
ಹಾಂ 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 ಓಕೆ, ಯಾವ ಊರು ಅಣ್ಣವ್ರದ್ದು?
ಇದಾವ.
ಓಕೆ.
ಹೆಣ್ಗರು ಎಷ್ಟು ತಿಂಗಳದಿದೆ ಅದು?
ಏ ಅಲ್ಲ, ಇದು ಐತಪ್ಪ, ಒಂದೂವರೆ ವರ್ಷದ ಇರ್ಬೋದು, ಎರಡು ವರ್ಷದ ಎರಡು ವರ್ಷದ ಒಳಗೆ ರೀ ಒಟ್ಟು.
ಹೌದಾ? ರೇಟ್ ಏನು ಹೇಳ್ತೀರಾ?
ಅದ ಆರು ವರ್ಷ.
ಆರು ಆರು. ಓಕೆ, ನಿಮ್ಮ ಮನೆ ಹತ್ರ ಬಂದರೆ ಈಗ ಸಿಗುತ್ತೆ ಅಂದರೆ ನಂಬರ್ ಕೊಡಿ, ಯಾರು ಫೋನ್ ಮಾಡ್ಕೊಂಡಾದ್ರೂ ಬರ್ತಾರೆ ಕರು ಬೇಕು ಅಂತ ಹೇಳಿದ್ರೆ.
ಹಾಂ ಆಯ್ತು ರೀ.
ಹೇಳಿ ನಂಬರ್ ಹೇಳಿ.
ತೊಂಬತ್ತೈದು ಮೂವತ್ತೆಂಟು ತೊಂಬತ್ತ್ಮೂರು ಇಪ್ಪತ್ತೈದು ತೊಂಬತ್ತೈದು.
ಹಾಂ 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 ಓಕೆ. ಯಾವ ಊರು ಬರುತ್ತೆ ಅಣ್ಣ?
ಅಲ್ಲಿ ಹೋಗ್ಲಿ.
ಕಾಂಟ್ಯಾಕ್ಟ್ ಮಾಡಿ. ಎಮ್ಮಿ ಜವಾರಿ ಹೆಣ್ಗರು.
ಏನ್ ಮಾಡ್ತೇನೆ ಫೋಟೋ? ಏ ವಿಡಿಯೋ ಮಾಡ್ತಾರ ಅವ್ರ ಯೂಟ್ಯೂಬು.
ಏ ಇದು ಯೂಟ್ಯೂಬ್ ಚಾನಲ್ಗೆ ಬೇಕಲ್ಲ. ಏ ಸೌಕರ್ಯ, ಹೆಣ್ಗರು ಇವೆಲ್ಲ ಏನು ರೇಟ್ ಆಗ್ಬೋದು?
ಇವ ಒಂದು ಹದಿನೈದು ಹದಿನಾರು ಸಾವಿರ ಮಾಡ್ತಾವ ಸರ್.
ಹಾಂ, ದಾವಣಗೆರೆ ಹರಿಹರ ಹದಿನೈದು ಹದಿನಾರು
ಸಣ್ಣ ಒಂದು, ಯಾಕಂದ್ರೆ ಇವು ಬೇಡಿಕೆ ಭಾಳ ಐತ್ರಿ ಈಗ.
ಬೇಡಿಕೆ ಐತೆ ಎಮ್ಮಿಗೆ ಕರುಗಳಿಗೆಲ್ಲ.
ಹಾಂ, ಎಮ್ಮೆಗಳೇ ಓಳ್ ಹ್ಞೂ ಸಿಗ್ತಾವ್ರಿ.
ಓಕೆ, ನಿಮ್ಮ ಹತ್ರ ಸಿಗ್ತಾವಾ? ನಂಬರ್ ಹೇಳ್ರಿ ಹಂಗಾದ್ರೆ.
ತೊಂಬತ್ತಾರು ಅರವತ್ತ್ಮೂರು ಐವತ್ತಾರು ನಲ್ವತ್ತು ಐವತ್ತೊಂದು.
ಹಾಂ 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 ಓಕೆ. ಹೆಣ್ಗರು ಈ ಥರ ಎಮ್ಮೆಗಳು ಬೇಕು ಅಂದರೆ
ಹ್ಞೂ ಅದ ಈಗ ಒಂದು ಎಮ್ಮೆ ಕೊಟ್ರಿ ಇಲ್ಲ ಐವತ್ತೆಂಟು ಸಾವಿರಕ್ಕೆ ಆತು.
ಹೌದಾ? ಎಷ್ಟು ಒಂದು ವರ್ಷದ ಒಳಗಿತ್ತ ಇದು?
ಹಾಂ, ಇದು ಎರಡು ವರ್ಷದ ಐತ್ರಿ.
ಸ್ನೇಹಿತರೆ, ಹದಿನಾಲ್ಕು ಸಾವಿರಕ್ಕೆ ಸೋಲ್ಡ್ ಔಟ್ ಆಗಿದೆ ಜರ್ಸಿ. ಎಷ್ಟು ಒಂದು ಎರಡು ವರ್ಷದ ಕರು ಬರ್ಬೋದಾ? ಎರಡು ವರ್ಷನ ಒಂದು ವರ್ಷ ಇರ್ಬೋದಾ?
ಹಾಂ, ಎರಡು ವರ್ಷ ಐತ್ರಿ ಅದು.
ಎರಡು ವರ್ಷ ಐತಲ್ಲ, ಸೋಲ್ಡ್ ಔಟ್. ತಡ್ರಿ ತಡ್ರಿ ತಡ್ರಿ.
ವಿಡಿಯೋ ಮಾಡ್ತಾರೆ ಪಾಪ.
ಹಾಂ ಹಾಂ, ಸ್ವಲ್ಪ ಗಿರ್ರಲ್ಲ,
ಗಿರಿ ಗಿರಿ ತಳಿ ಇದು. ಹಾಂ, ಇದು ಒಂದೂವರೆ ವರ್ಷಕ್ಕೆ ಐತೆ ನೋಡ್ರಿ ಇದು.
ಒಂದೂವರೆ ವರ್ಷದ್ದು ಚೆನ್ನಾಗಿದೆ ಹೆಣ್ಗರು.
ಹಾಂ, ಚೆನ್ನಾಗಿದೆ.
ಹಾಂ ಹಾಂ. ಏ ಸರ್ಕಾರ ಏನು ರೇಟ್ ಹೇಳ್ತೀರಿ?
ಏನು ರೇಟ್ ಹೇಳ್ತೀರಪ್ಪ?
ಏ ರೇಟ್ ಎಷ್ಟು? ತರ್ಟಿ ಟೂ, ಮೂವತ್ತೆರಡು. ಓಕೆ, ಸೋಲ್ಡ್ ಔಟ್ ಆಗಿತ್ತಾ? ವ್ಯಾಪಾರ ಆಗಿತ್ತಾ? ಹಾಂ, ಗಿರು ಇನ್ನೊಂದು ರಾಣೆಬೆನ್ನೂರು ಸ್ವಲ್ಪ ಗಿರ್ ಒಂದು ಕರು ಏನಿದೆ ಸೋಲ್ಡ್ ಔಟ್ ಆಗಿದೆ. ಸರ್ ಎಷ್ಟಾಗ್ಬೋದು ರೇಟ್ ಇದು? ಏಳು ಸಾವಿರ ರೂಪಾಯಿ ಸೋಲ್ಡ್ ಔಟ್. ವ್ಯಾಪಾರ ಆಗಿತ್ತಾ ಇದುವಾ?
ಸಣ್ಣ ಸಣ್ಣದು
ಕೊಡೋದೇನಾದ್ರು ಇದ್ರೆ ನಂಬರ್ಗಳು ಕೊಡ್ಬೋದು ಸರ್. ಆ ಕರುಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಐತಾ ನಂಬರ್ ಏನಾದರೂ? ಹಾಂ, ಓಕೆ ಓಕೆ, ನಂಬರ್ ಕೊಡೋಂಗಿಲ್ಲ ಸ್ನೇಹಿತರೆ. ಆಲ್ಮೋಸ್ಟ್ ನಂಬರ್ಗಳು ಸಿಗಲ್ಲ ಕರುಗಳು ಇದರಲ್ಲಿ. ನೀವು ಬೆಳಗ್ಗೆ ಬರ್ಬೇಕು ಮುಂದೆ. ಸಾವ್ಕಾರ್ರೆ, ಎಷ್ಟು ದಿನದ್ದಿದು? ಒಂದು ವರ್ಷದ್ದಾ? ಏನು ಎರಡು ವರ್ಷದ್ದು.
ಎರಡು ವರ್ಷದ.
ಜವಾರಿ ಜವಾರಿ ಇದು ವ್ಯಾಪಾರ ಎಮ್ಮಿ ಒಂದು ವರ್ಷ ಆಸುಪಾಸು ಇರ್ತಕ್ಕಂಥ ಬ್ರೀಡು.
ಇದಕ್ಕೆ ಇಪ್ಪತ್ನಾಲ್ಕು ಹೇಳ್ತೀವಿ.
ಇಪ್ಪತ್ನಾಲ್ಕು ಫೈನಲಾಗಿ ಬಂದರೆ ಎಷ್ಟಾಗ್ಬೋದು?
ಇಪ್ಪತ್ತರ ಮೇಲೆ ಬಂದು
ಇಪ್ಪತ್ತು. ಇದು ನಮಗೆ ಕರುಗಳು ಬೇಕು ಅಂದರೆ ಫೋನ್ ಮಾಡ್ತೀವಿ, ಸಿಗುತ್ತಾ? ನಂಬರ್ಗಳು ಸಿಗುತ್ತಾ? ಹೇಳಿ ನಂಬರ್ ಹೇಳಿ.
ಜವಾರಿ ಕರು ಸರ್ ಏನು ರೇಟ್ ಹೇಳ್ತಾ ಇದ್ದೀರಿ? ನಲವತ್ತೈದು ನಲವತ್ತೈದು. ಜವಾರಿ ಬರುತ್ತಲ್ಲ?
ಇಲ್ರಿ, ಗೀರು ಗೀರು ಜವಾರಿ ಬರ್ತೈತಿ.
ಜವಾರಿ.
ಇದು ಗಿರ್ರು ಐತಲ್ಲ, ಆ ಕಡೆದು ಜವಾರಿ. ಅದು ಹೆಣ್ಗರನಾ?
ಜವಾರಿ ರೀ ಎರಡು ಹೆಣ್ಗರ.
ಹೆಣ್ಗರ ಅದು. ಹಾಂ ಹಾಂ, ಹೌದು ಹೌದು. ಯಜಮಾನ್ ಸ್ವಲ್ಪ ಹಿಂದಕ್ಕೆ ಸರ್. ಏನು ಹೇಳ್ತೀರಿ ಗಿರ್ರಿಗೆ ಎಷ್ಟು ಹೇಳ್ತೀರಿ, ಜವಾರಿಗೆ ಎಷ್ಟು ಹೇಳ್ತೀರಿ?
ನಲ್ವತ್ತೈದು ಸಾವಿರ ಜೊತೆಗೆ ಹೇಳ್ತಾವೆ.
ಜೊತೆ ನಲವತ್ತೈದು ಸಾವಿರ ಹೇಳ್ತಾ ಇದ್ದೀರಿ. ಗಿರ್ರು ಪರವಾಗಿಲ್ಲ, ಚೆನ್ನಾಗೈತೆ.
ಅದು ಗೀರು ಪಕ್ಕಾ ಗೀರು.
ಎಷ್ಟು ವರ್ಷದ ನೀವು?
ಹೊಸವರಿ ಆಗಿಲ್ರಿ ಇನ್ನು, ಹೊಸವರಿ ರೀ.
ವರ್ಷನೂ ಆಗಿಲ್ಲ. ಹಾಂ ಹಾಂ.
ಯಾವ ಇವ ಎಲ್ಲ ಹಲ್ಲ ನೋಡು, ಇಂಥ ವೇಷ ಮಾಡಿದ
ಜವಾ ಗಿರ್ರು ಮತ್ತು ಕ್ರಾಸು, ಜವಾರಿ ಕ್ರಾಸ್ ಇದೆ. ನಲ್ವತ್ತು ಹೆಚ್ಚು ಕಡಿಮೆ ಆಗುತ್ತೆ. ಕರು ಮಾರ್ಕೆಟ್.
ಜೊತೆನ ಹಿಂಗೆ
ಇನ್ನೊಂದು ಹೆಣ್ಗರು ಇದೆ. ಹಾಂ ಹಾಂ ಸರಿ. ಯಾವ್ದು ಬರುತ್ತೆ ಜವಾರಿ ಕ್ರಾಸ ಇದು?
ಜವಾರಿ ಜವಾರಿ ಕ್ರಾಸ್.
ಏನು ರೇಟ್ ಹೇಳ್ತಾ ಇದ್ದೀರಿ? ಹದಿನೇಳು ಹನ್ನೆರಡು ಸಾವಿರ.
ಹನ್ನೆರಡು ಹನ್ನೆರಡು.
ಎಷ್ಟು ಒಂದು ವರ್ಷದೊಳಗಿದೆ? ಏಳು ತಿಂಗಳದು. ಲಾಸ್ಟ್ ಫೈನಲ್ ಏನು ಬಿಟ್ಬಿಡ್ತೀರಿ?
ಹತ್ತು ಸಾವಿರ ಹತ್ತು ಸಾವಿರ ಬಿಡ್ತಾರೆ.
ಒಂದು ಹತ್ತು ಸಾವಿರ. ಸರ್ ನಂಬರ್ ಸಿಗುತ್ತೆ ಸರ್? ಹೇಳಿ ನಂಬರ್ ಹೇಳಿ sir.
Nine six zero six double two double seven
Nine six zero six double two double seven last eight zero.
eight zero
Thank you sir. ಯಾವ ಊರು ಬರುತ್ತೆ ಸರ್?
ಇಲ್ಲ ಅಲ್ಲಿಗೆ.
ಹಾಂ, ಹಲ್ಗೇರಿಯವರಾ? ಸರಿ ಅಣ್ಣ, ಒಂದು ನಿಮಿಷ.
ಜವರಿ ಹಾಕಕ್ಕರ ತಂದಿದ್ದೀವಿ ರೀ.
ಹೌದಾ? ಓಕೆ. ತೊಂಬತ್ತ ತೊಂಬತ್ತೇಳು ನಲ್ವತ್ತೊಂದು ನಲ್ವತ್ತಾರು ಮೂವತ್ತ್ನಾಲ್ಕು ಡಬಲ್ ಏಳು.
ಇವು ತೊಂಬತ್ತೇಳು ನಲವತ್ತೊಂದು ನಲವತ್ತಾರು ಮೂವತ್ತ್ನಾಲ್ಕು ಡಬಲ್ ಏಳು.
ಯಾವ ಊರಣ್ಣ?
ಕಡೂರು, ಬತ್ತಾಯಿ ತಾಲೂಕು.
ಕಡೂರ. ಓಕೆ ಓಕೆ. ಇನ್ನೊಂದು ಹಾಲ್ ಬ್ಲಾಕ್ ಯಾವುದು ಎಚ್ ಎಫ್ ಜರ್ಸಿ ಬರುತ್ತಾ ಇದು? ಹ್ಞೂ. ಎಷ್ಟು ವರ್ಷದ ಕರು ಇದು?
ಇದು ವರ್ಷ ಇದೆ.
ಹಾಂ ಹಾಂ, ಒಂದು ವರ್ಷದ್ದು. ಏನು ರೇಟ್ ಏನು ಹೇಳ್ತಿದ್ರಿ ಯಜಮಾನ್ರೆ?
ಒಂಬತ್ತು ಸಾವಿರ
ಒಂಬತ್ತು. ಲಾಸ್ಟ್ ಬಂದರೆ
ಲಾಸ್ಟ್ ಎಂಟು ಬಂದು ಎಂಟು ಸಾವಿರ ಬಂದು.
ಎಷ್ಟು? ಎಂಟು ಸಾವಿರ. ಹಾಂ. ನಂಬರ್, ಫೋನ್ ನಂಬರ್ ಸಿಗುತ್ತಾ? ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕರುಗಳು ಏನಾದ್ರು ಬೇಕು ಅಂದರೆ ಫೋನ್ ಮಾಡ್ತಾರೆ.
ಆಯ್ತು.
ಸಿಗ್ ನಂಬರ್ ಸಿಗುತ್ತಾ?
ಹ್ಞೂ Double nine six four nine six eight five one three.
ಹೇಳ್ರಿ ನಂಬರ್ ಹೇಳಿ. Double nine six four nine six eight five one three. Okay okay, super ಯಜಮಾನ್ರೆ.
ಅಣ್ಣ ಹೆಣ್ಗರು ಏನು ರೇಟ್ ಹೇಳಿದ್ರಿ?
ಅಣ್ಣ ಅಣ್ಣ ಹದಿನಾಲ್ಕು ಸಾವಿರ ಹೇಳಕತ್ತೀನ ಅಣ್ಣ.
ಹದಿನಾಲ್ಕು ಸಾವಿರ. ಹಳ್ಳಿಕಾರಲ್ಲ, ಪ್ಯೂರ್ ಹಳ್ಳಿಕಾರ್ ಐತಿ. ಹದಿನಾಲ್ಕು ಸಾವಿರ ಹೇಳ್ತಾರೆ ಅಣ್ಣರು. ಎಷ್ಟು ದಿನದ್ದು ಕರು ಇದು?
ಅಣ್ಣ ಒಳ್ಳೆ ಕರ ಅಣ್ಣ, ಹೆಂಗಾರ ಚೆಕ್ ಮಾಡ್ಕೊಳ್ಳಿ, ಜಾತ್ಯಾಗ ಸುಳ್ಯಾಗ ಎಲ್ಲಾರ ಏನಾರ ಚೆಕ್ ಮಾಡ್ಕೊಳ್ಳಿ.
ಹಾಂ, ಭಾರಿ ಚಂದ ಐತಿ
ಕಟ್ಕೊಂಡಿರೋರು ಪುಣ್ಯವಂತ.
ಅಲ್ಲ. ಓಕೆ, ಎಲ್ಲ ಹಳ್ಳಿಕಾರ್ ಪ್ಯೂರ್ ಐತಲ್ಲ.
ಐವತ್ತೆಂಟು ಕಾತ್ ನೋಡಪ್ಪ, ಐವತ್ತೆಂಟು.
ಬರೀ
ಲಾಸ್ಟ್ ಫೈನಲ್ ಏನಾಗ್ಬೋದು ಸರ್?
ಕೇಳೋಣ, ಕೇಳೋರ್ ಕೇಳೋರ್ ಮೇಲೆ ಗೊತ್ತಾಯ್ತು ಗೊತ್ತಾಯ್ತು, ನೀವು ನೋಡಿದ್ದೀನಿ ನಾನು ಇದಕ್ಕಿಂತ ಮುಂಚೆ.
ಈಗ ಯೂಟ್ಯೂಬ್ ಚಾನಲ್ಗೆಲ್ಲ? ಹಾಂ, ಒಂದು ಹಾಂ ಹೌದಾ? ಹಾಂ ಹಾಂ
ಚೆನ್ನಾಗಿದೆ ಅಣ್ಣ.
ಹಾಂ ಹಾಂ ನಂಬರ್ ಏನು ಸಿಗುತ್ತಾ? ಬೇಕು ಅಂದರೆ ಕಾಲ್ ಮಾಡ್ತಾರೆ. ನಂಬರ್ ಹೇಳಿ.
ಎಪ್ಪತ್ತಾರು ಹತ್ತೊಂಬತ್ತು ಹತ್ತೊಂಬತ್ತು ಅರವತ್ತೊಂಬತ್ತು ಎಂಬತ್ತೊಂದು ಎಂಬತ್ತು ಎಂಬತ್ತು ಸೊನ್ನೆ ಒಂದು.
ಎಪ್ಪತ್ತಾರು ಹತ್ತೊಂಬತ್ತು ಅರವತ್ತೊಂಬತ್ತು ತೊಂಬತ್ತೊಂದು ಸಾರಿ ಎಂಬತ್ತೊಂದು ಸೊನ್ನೆ ಒಂದು. ಓಕೆ. ಏನು ಇದು ವಯಸ್ಸಾಗಿರೋದ ಹೆಂಗಿದೆ? ಕರುನ ವಯಸ್ಸಾಗಿರೋದ ಇದು? ಕರು ಇನ್ನು ನಾಲ್ಕಲ್ಲಿ ಕರುನಾ? ಎಷ್ಟು ಇದಕ್ಕೆ ರೇಟಿಗೆ ಹೋಗ್ತಾ ಐತೆ? ತಗೊಂಡ್ರೆ ಹೆಂಗೆ ಕೊಡೋದಾ?
ಇಲ್ಲ, ತಗೊಂಡಿಲ್ಲ, ಕೊಡೋದು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇಪ್ಪತ್ತು ಸಾವಿರ ಹೇಳಿ.
ಇಪ್ಪತ್ತು ಸಾವಿರ. ಸ್ನೇಹಿತರೆ, ಒಂದು ರೆಡೆನ್ ಕರು ಇದೆ, ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ. ಹೀಟ್ ಎಲ್ಲ ಹಾಕ್ಸಿದಾರಂತೆ, ಎಡರ್ ಬಿಟ್ಟಿದೆ. ಹೀಟ್ ಹಾಕ್ಸಿಲ್ಲಲ್ಲ? ಹೀಟ್ ಹಾಕ್ಸಿಲ್ಲಲ್ಲ? ಹಾಂ, ಹಾಕ್ಸಿದ್ದಾರೆ, ಹೀಟ್ ಹಾಕ್ಸಿದ್ದಾರೆ. ಲಾಸ್ಟ್ ಫೈನಲ್ ಎಷ್ಟಾಗ್ಬೋದು? ಹದಿನಾರು ಸಾವಿರ ಬಂದರೆ ಫೈನಲ್ ಬಿಡ್ತೀರಾ? ಕರು ನಂಬರ್ ಸಿಗುತ್ತೇನಪ್ಪ? ಕರು ಏನಾರು ಬೇಕಂದ್ರೆ ಹೇಳಿ ನಂಬರ್ ಹೇಳಿ.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಮೂವತ್ತಾರು ಆರು ನಲವತ್ತೆಂಟು ಎಂಬತ್ತೈದು.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಮೂವತ್ತ ಆರು ನಲ್ ಓಕೆ, thank you. ಚೆನ್ನಾಗೈತೆ ಯಜಮಾನ್ರೆ. ಹತ್ತು ಸಾವಿರಕ್ಕೆ ಕೊಡೋದೆಲ್ಲ ಒಳ್ಳೆ ಸಿಕ್ಕೈತೆ ನಿಮಗೆ. ಮತ್ತೆ ಕೊಡೋದೈತಾ ಇದು?
ಇಲ್ಲ ಇಲ್ಲ
ಇಲ್ಲ, ನಮ್ಮ ಯಜಮಾನ್ರು ತಗೊಂಡ್ರೆ ಯಾವ ಊರಿಗೆ ಹೋಗತ್ತಿದು?
ಬರ್ರಿ.
ಹಾಂ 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 ಹತ್ತು ಸಾವಿರಕ್ಕೆ ಅಲ್ಲಿ ನೀವು ಮತ್ತೆ ಕೊಡೋಂಗಿಲ್ಲ,
ಕೊಡಂಗಿಲ್ಲ, ಅವ್ರು ಸಾಕಾಗಿ ತಗೊಂಡ್.
ಸಾಕಾಗಿ ತಗೊಂಡಿರಿ. ಬೆಳಿಗ್ಗೆನೆ ಬಂದು ಹುಡುಕಿದ್ರೆ ಸಿಗ್ತಾವಲ್ಲ ಇಂಥ ಕರು?
ಹಾಂ, ಸಿಗ್ತಾವೆ, ಬೆಳಗ್ಗೆ ಬರ್ಬೇಕು.
ಬೆಳಿಗ್ಗೆನೆ ಬರ್ಬೇಕು. ರಾಣೆಬೆನ್ನೂರು ಮಾರ್ಕೆಟಲ್ಲಿ ಒಳ್ಳೆ ಕರುಗಳು ಬೇಕು ಅಂದರೆ ನೀವು ಕರುಗಳು ಬ್ಲ್ಯಾಕ್ ಏನಿದೆ ಆ ಕಡೆ ಬರಬೇಕು. ತುಂಬ ಜನಕ್ಕೆ ಈ ಕಡೆ ಬ್ಲ್ಯಾಕ್ ಗೊತ್ತಿಲ್ಲ, ಹಂಗಾಗಿ ಹೋಗ್ಬಿಡ್ತಾರೆ. ಒಳ್ಳೇದಾಗೈತಿ, ಖುಷಿ ಆಯಿತು ನೋಡಿ. ಕರು ಕರು ಹೆಂಗಿದೆ ನೋಡ್ರಿ, ಕಾಲು ಗೀಲು ಎಲ್ಲ ಭಾರಿ ಚಂದ ಇದೆ. ಕರು ಏನು ರೇಟ್ ಹೇಳಿದ್ರಿ? ಯಾವ್ದು ಬರ್ತದೆ ಕರು ಇದು?
ಏನಣ್ಣ?
ಎಚ್ ಎಫ್ ಕ್ರಾಸಾ?
ಹಾಂ, ಕ್ರಾಸ್ ಅಣ್ಣ.
ಎಷ್ಟು ಒಂದು ವರ್ಷದ ಎಷ್ಟಪ್ಪ ಇದು?
ಹಾಂ, ವರ್ಷ ವರ್ಷ ಅಣ್ಣ.
ಒಂದು ವರ್ಷದ ಕರು. ರೆಡನ್ ಇದೆಯಪ್ಪ ಮಿಕ್ಸು, ಜರ್ಸಿ ಮಿಕ್ಸ್ ಇದೆ ಇದು.
ಏನು ರೇಟ್ ಹೇಳಕತ್ತಿದ್ದೀರಿ?
ಹದಿನಾರು ಸಾವಿರ ಹೇಳೋಣ.
ಎಷ್ಟು?
ಹದಿನಾರು ಸಾವಿರ
ಹದಿನಾರು. ಫೈನಲಾಗಿ ಬಂದರೆ
ಫೈನಲ್. ಹದಿಮೂರು ಹದಿನಾಲ್ಕು.
ಹದಿಮೂರು ಹದಿನಾಲ್ಕು ಹತ್ತತ್ರ. ನಂಬರ್ ಕೊಡ್ತೀರೇನಪ್ಪ? ಕರು ಬೇಕಂದ್ರೆ ಫೋನ್ ಮಾಡ್ಬೋದು ಯೂಟ್ಯೂಬ್ ಚಾನಲ್ ಕಡೆಯಿಂದ.
ನಂಬರ್ ಅಣ್ಣ?
ಹಾಂ,
ಹಾಂ, ಅರವತ್ತ್ಮೂರು ಅರವತ್ತು ಹದಿನೆಂಟು ಹದಿನೆಂಟು ಎಪ್ಪತ್ತು ಇಪ್ಪತ್ತೆರಡು
ಅರವತ್ತ್ಮೂರು ಅರವತ್ತು ಎಷ್ಟು? ಹದಿನೆಂಟು ಎಪ್ಪತ್ತು ಇಪ್ಪತ್ತೆರಡು. ಕರುದು ಚೆನ್ನಾಗಿ. ಯಾವ ಊರು ಬರುತ್ತಪ್ಪ?
ಗೊತ್ತಿಗೊಪ್ಪಣ.
ನೀವು ಮಾರಕ್ಕೆ ಬಂದಿರಿ ಇದು? ಅದು ಹೆಣ್ಗರ ಎಂತ ಸೌಕರ್ಯ? ರೇಟ್ ಏನು ಹೇಳ್ತಾ ಇದ್ದೀರಿ?
ನಾವು ತಗೊಂಡವ್ರಿ ಇದನ್ನು.
ತಗೊಂಡ್ರಾ? ಎಷ್ಟು ಎಷ್ಟಕ್ಕೆ ತಗೊಂಡ್ರಿ?
ಐದು ಸಾವಿರ.
ಐದು ಸಾವಿರ. ಪರವಾಗಿಲ್ಲ ಬಿಡ್ರಿ. ಕೊಡೋದೇನಾದ್ರು ಐತಾ? ಕೊಡ್ತೀರಾ ಮತ್ತೇನಾದ್ರು? ಇಲ್ಲ. ಯಾವೂರು?
ಮೇಡ್ಲೇರಿ.
ಮೆಡ್ಲೇರಿ. ಚೆನ್ನಾಗಿದೆ ಅಲ್ಲ ಕರು? ಎಷ್ಟು ದಿನದಂತೆ?
ಇದೇನ್ರಿ?
ಹಾಂ,
ಇದು ಒಂದು ಮೂ ಎರಡು ವರ್ಷದ ಐತಿ.
ಎರಡು ವರ್ಷದ ಒಳಗೈತಿ. ಹಾಂ ಸರಿ ಅಣ್ಣ, ಆಗಲಿ ಒಯ್. ಸೋಡೋದಾಗಿದೆ ಬಾಸ್.
ರೊಕ್ಕ ಕೊಡೋ ರೊಕ್ಕವ ಅದಕ್ಕ.
ಸ್ನೇಹಿತರೆ, ಎಮ್ಮೆ ಕರು ಐತಿ. ಸೌಕರ್ಯ ಎಷ್ಟು? ಒಂದು ವರ್ಷದ ಕರುನಾ ಇದು?
ಇದ ಎರಡು ವರ್ಷ.
ಹಾಂ, ಎರಡು ವರ್ಷದ ಕರು ಎಮ್ಮೆ. ಯಾವುದು ಬರುತ್ತೆ? ಮೌಳಿ ಬರ್ತೈತೇನೋ ಇದು.
ಹ್ಞೂ,
ಸಾಲ್ಟು ಸಾಲ್ಟು. ನಮಸ್ಕಾರ ರೀ ಸರ, ಆರಾಮ್ ರೀ? ವಿಡಿಯೋ ಮಾಡ್ಕೊಂಡಿತ್ತೇಳ್ರಿ ಹಂಗೆ.
ಮಾಡ್ರಿ ಅಣ್ಣನ್ ಮಾಡ್ರಿ.
ರೇಟ್ ಏನಾಗುತ್ತೆ ಅಣ್ಣ ಇದು?
ಇದು ಹದಿನೈದು ಕೊಟ್ಟು ತಗೊಂಡ ನೋಡಪ್ಪ ನಾವು.
ಹದಿನೈದು ಬಿಟ್ಟು ತಗೊಂಡಿರಿ. ಶಬಾಷ್.
ವಿಡಿಯೋ ನೋಡ್ಯ ಸಾಹೇಬ್ರ ಹತ್ರ ಹೋಗಿ ಹಾಕ ತೊಗೊಂಬಂದಾನೆ ಒಂದ.
ಅದೇ ಹೌದಾ?
ದೊಡ್ಡ ದೊಡ್ಡ ಹತ್ತತ್ತು
ಸ್ನೇಹಿತರೆ, ಎಚ್ ಎಫ್ ಅಲ್ಲಿ ಕ್ರಾಸ್ ಇರ್ತಕ್ಕಂಥ ಮಣಕ ಇದು. ಹೀಟ್ ಹಾಕ್ಸಿದಾರೆ ಇಲ್ಲ ಗೊತ್ತಿಲ್ಲ, ಕೇಳೋಣ, ಮಾತಾಡಿಸ್ತೀನಿ. ಸರ್, ಇದು ಹದಿನೈದು ಸಾವಿರ ಅಂತ ಹೇಳಿದ್ದಾರೆ. ಏ ಹುಷಾರ್ರಿ, ಹದಿನೈದು ಸಾವಿರ ಅಂತ ಹೇಳಿದ್ದಾರೆ. ಭಾರಿ ಬ್ಯುಸಿ ಇರುತ್ತೆ ಮಾರ್ಕೆಟ್ ಪಾಪ.
ಅಂದಾಗೆ ಬಂಧುಗಳೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಮುಂದಿನ ವಾರ ಒಂದೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.